ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ರೇವತಿ ಅವ್ರಿಗೆ ಏನಾಯಿತು? ಈ ಕಡೆ ಸುಶಾಂತ್ ಏನು ಮಾಡ್ತಿದ್ದಾನೆ? ಮಹೇಶ್ಗೆ ಯಾಕೆ ಡ್ರಿಂಕ್ ಕುಡಿಸ್ತಿದ್ದಾನೆ? ಯಾವ ರೀತಿ ಆರಾಧನಾ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕ್ತಿದ್ದಾನೆ ಸುಶಾಂತ್? ಈ ಕಡೆ ಚಾಂದಿನಿ ಅವರು ಶಿವಾನಿ ಅವ್ರಿಗೆ ಕಾಲ್ ಮಾಡಿದ ಮೇಲೆ ಶಿವಾನಿ ಅವರು ಆ ಮದುವೆನ ಚಾಂದಿನಿಯನ್ನೇ ಮಾಡೋದು ಅಂತ ಕನ್ಫರ್ಮ್ ಮಾಡಿಬಿಟ್ರ ಅಥವಾ ಸಾರನ ಫೋರ್ಸ್ ಮಾಡಿ ಒಪ್ಸೇ ಬಿಟ್ರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಸುಶಾಂತ್ ಹತ್ರ ಹೋಗಿ ಕುತ್ಕೊಂಡ್ರೆ, ಈ ಕಡೆ ಸುಶಾಂತ್ ಅಂತೂ ಆರಾಧನನ ಸ್ಟಾರ್ಟಿಂಗಲ್ಲಿ ನೋಡುವುದೇ ಇಲ್ಲ. Because ರಾಹುಲ್ಗೆ ಕೊಟ್ಟಿದ್ದಂಥ ಫ್ಲವರ್ನ ಮತ್ತೆ ಇಸ್ಕೊಂಡು ತೊಗೊಂಡು ಬಂದಿರ್ತಾಳೆ. ಈ ಕಡೆ ಆರಾಧನಾ ತೊಗೊಂಡು ಬಂದಿರೋದ್ರಿಂದ ಸುಶಾಂತ್ ತುಂಬ ಖುಷಿಯಾಗ್ಬಿಟ್ಟಿರ್ತಾನೆ. ಬನ್ನಿ ಕಾಫಿಗೆ ಹೋಗೋಣ ಅಂತ ಕೇಳ್ತಾನೆ. ಹೌದು ಹೌದು, ನಿಮಗೆ ಖುಷಿಯಾದ ತಕ್ಷಣ ನಾನು ಬರಬೇಕಲ್ವ? ಇವಾಗ ನಿಮಗೆ ಸಮಾಧಾನ ಆಯ್ತಲ್ವ? ಹೋ, ಈಗ ನಿಮ್ಮ ಮೂಡ್ ಸಾರಿ ಹೋಗ್ಬಿಡುತ್ತೆ, ಯಾಕಂದರೆ ಫ್ಲವರ್ ಇಸ್ಕೊಂಡು ಬಂದಿದ್ದೇನಲ್ವ ಅದಕ್ಕೆ ಅಂದಾಗ, ಏನು ಮಾತಾಡ್ತಿದ್ದೀರಾ ನೀವು? ಸುಮ್ಮನೆ ಕೊಟ್ಟಿದ್ದು ನಾ ಫ್ಲವರ್ನ? ಬೇರೆಯವ್ರಿಗೆ ನಾನು ಕೊಟ್ಟಿರೋ ಫ್ಲವರ್ನ ಕೊಟ್ಟರೆ ನಂಗೆ ಬೇಜಾರಾಗಲ್ವಾ ಅಂತ ಕೇಳೋದಕ್ಕೆ, ಹೌದೌದು, ಬೇಜಾರಾಗ್ಬಿಡತ್ತೆ ಒಂದು ಫ್ಲವರ್ ಕೊಟ್ಟ ತಕ್ಷಣ ಅಲ್ವಾ? ಕೋಪ ಅಂದರೆ ಹೇಗೆ ಬರುತ್ತಲ್ವ ನಿಮಗೆ, ಕೋಪಿಷ್ಟ ಕೋಪಿಷ್ಟ ಅಂತ ಹೇಳ್ತಿದ್ದಾಳೆ ಆರಾಧನಾ. ಹೌದು, ನಾನವತ್ತು ಸುಮ್ಮನೆ ನಿಮಗೆ ರೋಸ್ ಕೊಟ್ಟೆ ಅಂತ ಅನ್ಕೊಂಡ್ರ? ಸುಮ್ಮನೆ ರೋಸ್ ಕೊಟ್ಟನ ಹೇಳಿ? ಮಧ್ಯದಲ್ಲಿ ನಿಂತ್ಕೊಂಡು ರೋಡ್ ಮಧ್ಯದಲ್ಲಿ ನಿಮಗೆ ಮರ್ಯಾದೆ ಮಾಡಿ ಫೀಲಿಂಗ್ಸ್ ತುಂಬಿ ರೋಸ್ ಕೊಟ್ಟಿದ್ದು, ಕಂಗ್ರ್ಯಾಚುಲೇಷನ್ ಅಂತ ಹೇಳ್ಕೊಟ್ಟಿದ್ದು. ಅದನ್ನು ಇನ್ಯಾರಿಗೋ ಕೊಟ್ಟರೆ ನಂಗೆ ಕೋಪ ಬರಲ್ವಾ? ಈಗ ಬನ್ನಿ ಕಾಫಿ ಕೊಡೋಣ ಅಂತ ಹೇಳಿದಕ್ಕೆ ನನಗೆ ಬೇಡ ಅಂತ ಇಬ್ಬರು ಕೂಡ ಹಾಗೆ ಜಗಳ ಮಾಡ್ಕೋತಾರೆ. ನಂತರ ಇಬ್ಬರು ಕೂಡ ಕಾಫಿ ಕುಡಿಯೋಕೆ ಹೋಗ್ತಾರೆ. ಫೈನಲಿ ಇಲ್ಲಿ ಮನೆಗೆ ಬರ್ತಾರೆ ಇಬ್ಬರು ಕೂಡ. ನಂತರ ಆ ಕಡೆ ಶಿವಾನಿ ಅವರ ಎಂಟ್ರಿ ಆಗಿದೆ. ಈ ಕಡೆ ಶಿವಾನಿ ಅವರು ಸಾರಾಗೆ ಕಾಲ್ ಮಾಡಬೇಕಾಗಿದೆ. Because ಸಾರಾಗೆ ಕಾಲ್ ಮಾಡಿ ಈ ಒಂದು ಕಾಂಟ್ರಾಕ್ಟ್ನ ನೀನೇ ತಗೋ, ಮದುವೆ ಕಾಂಟ್ರಾಕ್ಟ್ನ ಅಂತ ಹೇಳೋದು ಅವ್ರ ಇಂಟೆನ್ಷನ್ ಆಗಿದೆ. ಅದಕ್ಕೋಸ್ಕರ ಸಾರಾಗೆ ಕಾಲ್ ಮಾಡ್ತಾರೆ. ಸಾರಾಗೂ ಇದು ಎಕ್ಸ್ಪೆಕ್ಟೆಡ್ ಆಗಿರುತ್ತೆ. ಅವಳಿಗೆ ಕಾಲ್ ಮಾಡಿದ್ದು ತುಂಬ ಖುಷಿ ಆಗುತ್ತೆ. ಈ ಕಡೆ ನೋಡು ಸಾರಾ, ಈ ಒಂದು ಮದುವೆ ಪ್ರಾಜೆಕ್ಟ್ನ ನೀನೇ ತಗೋ, ಈ ಒಂದು ಮದುವೆ ಡೀಲ್ನ ನೀನೇ ಮಾಡಬೇಕು. ಯಾಕಂದರೆ ಆ ಚಾಂದಿನಿ ನನಗೆ ಅಪ್ಡೇಟೇ ಕೊಟ್ಟಿಲ್ಲ. ಅವತ್ತು ದುಡ್ಡು ಕೇಳಿದಾಗ ನಾನು ಕೊಡಲ್ಲ ಅಂದ ತಕ್ಷಣ ಹಾಗೆ ಸುಮ್ಮನೆ ಆಗ್ಬಿಡ್ತಾಳೆ. ಅವಳನ್ನ ನಂಬ್ಕೊಂಡು ಕೂತ್ಕೊಂಡ್ರೆ ನಾನು ಅನ್ಕೊಂಡಾಗೆ ನನ್ನ ಮಗನ ಮದುವೆ ಮಾಡೋಕ್ಕಾಗಲ್ಲ. ನೀನು ನಾನು ಅನ್ಕೊಂಡಾಗೆ ನನ್ನ ಮಗನ ಮದುವೆ ಮಾಡ್ತೀಯ, ನಿನಗೆ ನಾನು ಈ ಕಾಂಟ್ರಾಕ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂದಾಗ, ಅಯ್ಯೋ ಮೇಡಮ್, ನನಗೆ ಆ ಕಾಂಟ್ರಾಕ್ಟ್ ಬೇಡ ಅಂತಾರೆ. ಏನಿದು, ನೀನೇ ಅವತ್ತೆಲ್ಲ ಅಷ್ಟು ಕಷ್ಟಪಟ್ಟು ಕಾಂಟ್ರಾಕ್ಟ್ ಬೇಕು ಅಂತ ಇವತ್ತು ನಾನೇ ಕೊಡ್ತೀನಿ ಅಂದರೂ ಕೂಡ ಬೇಡ ಅಂತಿದ್ಯಲ್ಲ ಅಂದಾಗ, ಚಾಂದಿನಿ ಕಾಲ್ ಮಾಡಬಹುದು, ಏನೋ ಬ್ಯುಸಿ ಇರ್ಬೋದು, ಈಗ ಕಾಲ್ ಮಾಡಿ ಖಂಡಿತ ಅವ್ರು ನಿಮ್ಮ ಮದುವೆನ ಕಂಪ್ಲೀಟ್ ಮಾಡಿ ಕೊಡ್ತಾರೆ, ನಿಮ್ಗೆ ಹೇಗೆ ಬೇಕೋ ಹಾಗೆ ಕಂಪ್ಲೀಟ್ ಮಾಡ್ತಾರೆ ಅಂತಾರೆ. ನೀನೇ ಹೇಗೆ ಹೇಳ್ತಿದ್ಯಾ ಅಂದಾಗ, ಖಂಡಿತ ಮೇಡಮ್, ಏನೋ ಪ್ರಾಬ್ಲಮ್ ಆಗಿರಬಹುದು, ಖಂಡಿತ ಮದುವೆನ ಮಾಡದೇ ಇರ್ತಾರ? ಖಂಡಿತ ಮಾಡ್ತಾರೆ. ಜೊತೆಗೆ ನಾನೇನೋ ಅವತ್ತು ಒಪ್ಕೊಂಡಿದ್ದೆ, ಅವತ್ತು ನಾನು ಸೋಲ್ದೇ ಇದ್ದಿದ್ರೆ ಖಂಡಿತ ನಿಮ್ಮ ಮದುವೆ ಮಾಡಿಕೊಡ್ತಿದ್ದೆ. ಅವತ್ತು ಸೋತು ಇವತ್ತು ಈ ರೀತಿ ಮಾಡೋದು ಒಂದು ರೀತಿ ಭಿಕ್ಷೆ ಅಂತ ಅನಿಸುತ್ತೆ. ಅದು ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೇನೆ ಅಷ್ಟೇ. Don't worry, ನಿಮ್ಮ ಮದುವೆ ತುಂಬ ಚೆನ್ನಾಗಾಗುತ್ತೆ, ನೀವು ಹೇಗೆ ಅಂದ್ಕೊಂಡ್ರು ಹಾಗೆ ಮಾಡಿಕೊಡ್ತಾಳೆ ಚಾಂದಿನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಿದ್ದಾಗೆ ಈ ಕಡೆ ಚಾಂದಿನಿ ಕಾಲ್ ಬರುತ್ತೆ. ಏನಿದು, ಅವಳು ಹೇಳ್ದ ಕಾಲ್ ಮಾಡೇ ಬಿಟ್ಲಲ್ಲ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಚಾಂದಿನಿ ಕಾಲ್ ರಿಸೀವ್ ಮಾಡ್ತಾರೆ. ಏನಿದು ಚಾಂದಿನಿ, ಅನ್ಪ್ರೊಫೆಷನಲ್ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ಯಲ್ಲ, ಇದೇ ನನ್ನ ನೀನು ಪ್ರೊಫೆಷನಲಿಸಮ್? ಅನ್ಪ್ರೊಫೆಷನಲ್ ಆಗಿ ಯಾಕೆ ವರ್ತನೆ ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರ, ಮೇಡಮ್ ಸ್ವಲ್ಪ ಬ್ಯುಸಿ ಇದೆ ಅಷ್ಟೇ, ಸ್ಕೆಡ್ಯೂಲ್ ಇತ್ತು, ಆದರೆ ಇವಾಗ ಎಲ್ಲ ಕೂಡ ಸಾಲ್ವ್ ಆಗಿದೆ. ನೀವೇನು ಯೋಚನೆ ಮಾಡಬೇಡಿ, ಡಬಲ್ ಸ್ಪೀಡಲ್ಲಿ ಈ ಮದುವೆ ಹೋಗುತ್ತೆ, ನೋಡ್ತಾರೆ ಯಾವ ರೀತಿ ಅರೇಂಜ್ಮೆಂಟ್ಸ್ ಆಗುತ್ತೆ ಅಂತ. ಡಬಲ್ ಸ್ಪೀಡಲ್ಲಿ ಕೆಲಸ ಮಾಡ್ತೀವಿ, don't worry ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನಿದು ಸಾರಾಗೆ ಹೇಗೆ ಗೊತ್ತಿತ್ತು ಚಾಂದಿನಿ ಮದುವೆ ಮಾಡೇ ಮಾಡ್ತಾಳೆ ಅಂತ? ಏನು ನಡೀತದೆ ಇಲ್ಲಿ, ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂತ ಶಿವಾನಿ ಅನ್ಕೋತಿದ್ರೆ, ಈ ಕಡೆ ಸಾರಾ, ನನಗೆ ಈ ಮದುವೆ ಮಾಡೋಕ್ಕಿಂತ ಮುಖ್ಯವಾಗಿ ಈ ಮದುವೆನ ಆ ಪ್ರಾಜೆಕ್ಟ್ ತೊಗೊಂಡಂತಹ ಆ ಒಂದು ಕಲ್ಯಾಣ ಮಸ್ತು ಸೋಲೋದು ಬೇಕಾಗಿದೆ, ಆ ಆರಾಧನಾ ಸೋಲ್ಬೇಕು. ಅವ್ರಿಗೆ ಕಷ್ಟ ಕೊಟ್ಟು ಈ ಮದುವೆ ನಿಂತು ಮಾಡೋದ್ರಲ್ಲೇ ಮಜಾ ಇದೆ, ಆಗಷ್ಟೇ ನನ್ನ ವ್ಯಾಲ್ಯೂ ಗೊತ್ತಾಗೋದು. ನನಗಿರ್ತಕ್ಕಂಥ ಒಂದು ಒಂದೇ ಸ್ಪರ್ಧೆ ಕೂಡ ಕಾಂಪಿಟೇಟರ್ ಫೀಲ್ಡಲ್ಲಿ ಇಲ್ದಾಗ ಆಗ್ತಾರೆ ಮಾರ್ಕೆಟಲ್ಲಿ, ನನಗೆ ಬೇಕಾಗಿರೋದು ಅದಷ್ಟೇ ಅಂತ ಸಾರಾ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಆಕಾಶ್ಗೆ, ಸಾರಿ ಸುಶಾಂತ್ಗೆ ಈ ಕಡೆ ಆರಾಧನಾ, ನೀವೇ ಅವ್ರು ನಿಮ್ಮನ್ನ ಕಾಫಿ ಕುಡಿಯೋಕೆ ಬನ್ನಿ ಅಂತ ಕರೆದಾಗ ನೀವು ಯಾಕೆ ಹೋಗಲಿಲ್ಲ? ಅವ್ರಿಗೆ ನೀವಂದರೆ ತುಂಬಾ ಇಷ್ಟ, ತುಂಬಾ ಪ್ರೀತಿ ಮಾಡ್ತಿದ್ದಾರೆ ನಿಮ್ಮನ್ನ ಅನಿಸುತ್ತೆ. ನೀವಂದರೆ ತುಂಬಾ ಪ್ರೀತಿ ಅಂದಾಗ ನನಗೆ ಎಲ್ಲರ ಜೊತೆ ಕಾಫಿ ಕುಡಿಯೋಕ್ಕಾಗೋದಿಲ್ಲ, ನನಗೆ ಕಂಫರ್ಟ್ ಫೀಲ್ ಬೇಕು, ನಾನು ಅದನ್ನು ತುಂಬ ಎಂಜಾಯ್ ಮಾಡ್ಕೊಂಡು ಕುಡಿತೀನಿ, ಅದನ್ನು ಯಾರ್ಯಾರ ಜೊತೆ ಕುಡಿಯೋಕ್ಕಾಗೋದಿಲ್ಲ, ನೀವು ನನ್ನ ಪಾರ್ಟ್ನರ್ ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾಗೆ ಏನಿದು ಅಂತ ಶಾಕ್ ಆಗ್ತಾಳೆ. ಶಾಕ್ ಆಗಬೇಡಿ, ಕಾಫಿ ಪಾರ್ಟ್ನರ್ ಅಂತ ಹೇಳೋಕೆ ಬಂದೆ ಅಷ್ಟೇ ಅಂತಾರೆ. ಏನಿದು ಪದೇ ಪದೇ ಪ್ರೀತಿ ಪ್ರೀತಿ ಅಂತ ಹೇಳ್ತಿದ್ರಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಹೇಳಬೇಡಿ. ಯಾಕೆ ಹಾಗೆ ನಾನು ನೋಡ್ತಿದ್ದೀನಿ, ಅವ್ರ ಜೊತೆ ನಾನು ಬಿಹೇವ್ ಮಾಡೋದು ನೋಡಿ ನಿಮಗೆ ಜೊಲಸ್ ಆಗ್ತದೆ ಅನಿಸುತ್ತೆ, ಯಾಕೆ ಜೊಲಸ್ ಫೀಲ್ ಆಗ್ತಿದೆಯಾ ಅಂತ ಸುಶಾಂತ್ ಕೇಳ್ತಿದ್ರೆ ನನಗೆ ಯಾಕೆ ಆಗಬೇಕು, ಆ ರೀತಿ ಏನಿಲ್ಲಪ್ಪ, ನನಗೆ ಯಾವುದೇ ರೀತಿ ಜೆಲಸ್ ಫೀಲ್ ಆಗ್ತಿಲ್ಲ ಅಂತಾರೆ. ನಂತರ ಈ ಕಡೆ ಏನು ರೋಸ್ ವಿಷಯಕ್ಕೆ ಅಷ್ಟೆಲ್ಲ ಆಡಾಡ್ಬಿಟ್ರಿ ನೋಡಿ, ಆ ರೋಸ್ನ ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ ತೊಗೊಳ್ಳಿ ಅಂತ ಆರಾಧನಾ ಕೊಟ್ಟದಕ್ಕೆ ಏನು ಅಂದ್ಕೊಂಡಿದ್ರ, ಇದೇನು ಮೊದಲೆಲ್ಲ ನಾನು ರೋಸ್ ಕೊಟ್ಟಿದ್ದು, ಅವತ್ತು ಕೂಡ ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಈ ಕಡೆ ಯಾವಾಗ ಕೊಟ್ಟಿದ್ದು? ಅವತ್ತು ಟೆರೆಸ್ ಮೇಲೆ ಅದು ಕೊಟ್ಟಿದ್ದು ಪುರುಷಿ ಅವರಲ್ವ, ಈ ಸುಶಾಂತ್ ಕೊಟ್ಟಿದ್ದ ಅಂತ ನೆನ್ಪು ಮಾಡ್ಕೋತಾಳೆ. ಕೋಪ ಮಾಡಿಕೊಂಡು ಆ ರೋಸ್ನ ಕೆಳಗಡೆ ಕೂಡ ಬಿಸಾಡಿರ್ತಾಳೆ. ಆದರೆ ಅದನ್ನು ಕೊಟ್ಟಿದ್ದು ಸುಶಾಂತ್ ಆಗಿರ್ತಾರೆ. ಹಾಗಿದ್ರೆ ಅವತ್ತು ರೋಸ್ ಕೊಟ್ಟಿದ್ದು ನೀವಾ, ಪುರುಷಿ ಅವರ ಅಲ್ವಾ ಅಂತ ಕೇಳಿದಕ್ಕೆ ಸುಮ್ಮನೆ ಏನೋ ಹೇಳ್ದೆ, ಈಗ ಸುಮ್ಮನೆ ಆ ಟಾಪಿಕ್ ಬಿಟ್ಬಿಡಿ ಅಂತದ್ದಾಗೆ ಈ ಕಡೆ ರೇವತಿ ಅವರು ಕೆಳಗಡೆ ಬಂದು ಬಿದ್ದೇ ಹೋಗ್ಬಿಡ್ತಾರೆ. ಏನಿದು ಅಂತ ಇಬ್ಬರು ಕೂಡ ಓಡೋಗ್ತಾರೆ. ಎಲ್ಲ ಒಟ್ಟಾರದ ಜನಗಳೆಲ್ಲ ಅಲ್ಲಿ ಬರ್ತಾರೆ. ಮಹೇಶಾಗೆ ಸಿರಿ ಬಂದು ಕೂಡ ನಿಂತ್ಕೋತಾರೆ. ಈ ಕಡೆ ಅಮ್ಮ ಎದೇಳನ, ಎದೇಳಮ್ಮ ಎದೇಳಮ್ಮ ಅಂತ ಕಷ್ಟಪಟ್ಟು ಎಬ್ಬಿಸ್ತಾರೆ. ಆರಾಮಾಗಿದ್ಯಾ ಅಲ್ವಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನದು ಸಿರಿ, ಏನಿದು ಮಹೇಶ್, ಯಾಕೆ ಅಮ್ಮಂಗೆ ಈ ರೀತಿ ಹಿಂಸೆ ಮಾಡ್ತಿದ್ರ, ಯಾಕೆ ಅಮ್ಮಂಗೆ ಹೊಡಿತಿದ್ರ, ಈ ರೀತಿ ತೊಂದರೆ ಮಾಡಬೇಡಿ ಅಂತ ಕೇಳ್ಕೊಂಡಿದ್ದಲ್ವ, ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಯಾವುದೇ ಕೆಲಸ ಮಾಡಿಸ್ಬೇಡಿ ಅಂತ ನಾನು ಇದೀನಲ್ವ, ಯಾಕೆ ಈ ರೀತಿ ಮಾಡ್ತಿದ್ರ, ಎಷ್ಟು ಹೇಳಬೇಕು ನಿಮಗೆ, ಒಂದು ಮಗಳಾಗಿ ನನಗೆ ಇದನ್ನೆಲ್ಲ ನೋಡೋಕ್ಕಾಗಲ್ಲ, ಪಾಪ ಅಮ್ಮ ತುಂಬ ವೀಕ್ ಇದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ, ಅದನ್ನು ಬಿಟ್ಟು ಯಾಕೆ ರೀತಿ ಹಿಂಸೆ ಮಾಡ್ತಿದ್ದೀರಾ, ಹೊಡಿತಿದ್ದೀರಾ ಅಂತ ಕೇಳ್ತಿದ್ರೆ ಇನ್ನೇನು ಹೇಳಬೇಕು? ಮೊದಲು ನಿಮ್ಮ ಅಮ್ಮಂಗೆ ಬುದ್ಧಿ ಹೇಳು. ನಮ್ಮಪ್ಪ ಏನು ಹೇಳಿದ್ರೆ ನಮ್ಮ ಅಪ್ಪಂಗೆ ಮಾತಿಗೆ ಮಾತು ಕೊಡೋಕೆ ಬರ್ತಾರೆ, ಅದಕ್ಕೆ ಅಪ್ಪನ ಹತ್ರ ಅಮ್ಮ ಒಡಿಸ್ಕೊಂಡಿದ್ದು ಅಂತ ಹೇಳ್ತಿದ್ದಾರೆ. ನಾನು ಅಮ್ಮನ ಹತ್ರ ಹೇಳ್ತೀನಿ, ಅಮ್ಮ ಇನ್ನು ಮುಂದೆ ಆ ರೀತಿ ನಡ್ಕೊಳ್ಳೋದಿಲ್ಲ, ಆದರೆ ದಯವಿಟ್ಟು ಅಮ್ಮಂಗೆ ಹೊಡಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ಆರಾಧನಾ.
ನಂತರ ಈ ಕಡೆ ಒಟ್ಟಾರೆ ಜನಗಳು ಕೂಡ ಏನಿದು ಪಾಪ ಹುಡುಗಿ ಅಷ್ಟು ಕೇಳ್ಕೊತಿದ್ದಾಳೆ, ಪಾಪ ರೇವತಿಗೆ ಹುಷಾರಿಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಅಷ್ಟಿದ್ರೂ ಕೂಡ ಹುಷಾರಿಲ್ದಿರೋ ಹೆಣ್ಮಗ್ಳನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ಬಿಟ್ಟು ಯಾಕೆ ಈ ರೀತಿ ನಡ್ಕೋತಿದ್ಯಾ ಮಹೇಶ್ ಅಂತ ಕೇಳೋದಕ್ಕೆ, ಹೌದೌದು ಎಲ್ಲರೂ ಕೂಡ ಬಂದ್ಬಿಡ್ತೀರ, ನನ್ನ ಮನೇಲಿ ಒಂಚೂರು ಸೌಂಡ್ ಆಗ್ತಿದ್ದಿದ್ದೆ ತಡ ಇಡೀ ಒಟ್ಟಾರ್ದವರೆಲ್ಲ ಬಂದು ಸೇರ್ಕೊಂಡ್ಬಿಡ್ತೀರ, ಇದು ನನ್ನ ಮನೆ, ನನ್ನ ಹೆಂಡತಿ, ನಾನು ಇಷ್ಟ ಬಂದಂಗೆ ಮಾಡ್ತೀನಿ, ಕೇಳೋಕೆ ನೀವು ಯಾರು, ಸುಮ್ಮನೆ ಇರ್ತೀರಾ ಅಂತ ಹೇಳಿ ದಬಾಯಿಸ್ತಿದ್ದಾರೆ ಮಹೇಶ್. ಈ ಕಡೆ ಏನೂ ಕೂಡ ಮಾತನಾಡೋ ಪರಿಸ್ಥಿತಿಲಿಲ್ಲ. ಆದರೆ ಇಲ್ಲಿ ಆರಾಧನಾ ಮಾತ್ರ ದಯವಿಟ್ಟು ಮಹೇಶ್, ದಯವಿಟ್ಟು ನನ್ನ ಅಮ್ಮಂಗೆ ತೊಂದರೆ ಕೊಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ನಂತರ ಈ ಕಡೆ ಅಮ್ಮ ಬಾ ಅಂತ ಹೇಳಿ ಕರ್ಕೊಂಡು ಒಳಗಡೆ ಹೋಗ್ತಿದ್ದಾಳೆ. ನಂತರ ಈ ಕಡೆ ಸುಶಾಂತ್ ಹೊರಗಡೆನೆ ನಿಂತಿದ್ದಾರೆ. ಈ ಕಡೆ ಮಹೇಶ್ ಸಿರಿ ಕೂಡ ಹಾಗೆ ಹೋಗ್ತಾರೆ. ನೀವೇನೂ ಅನ್ಕೋಬೇಡಿ, ನಾನೇ ಎಲ್ಲ ಕೆಲಸ ಮಾಡ್ತೀನಿ, ಅಮ್ಮ ಆರಾಮಾಗಿರಲಿ ಅಂತ ಹೇಳಿ ಕೂರಿಸ್ತಾಳೆ. ಈ ಕಡೆ ಸುಶಾಂತ್ ಮಾತ್ರ ಆರಾಧನವ್ರಿಗೆ ಪಾಪ ಇವರು ತುಂಬ ಕಷ್ಟ ಕೊಡ್ತಿದ್ದಾರೆ, ಆರಾಧನವ್ರ ಮನಸ್ಸಲ್ಲಿ ಏನೋ ಇದೆ, ರೇವತಿ ಆಂಟಿಗೆ ಏನೋ ಆಗಿದೆ ಅನಿಸುತ್ತೆ, ಪಾಪ ಅವ್ರ ಮನಸ್ಥಿತಿ ಯಾರ ಹತ್ರ ಹೇಳ್ಕೊಳ್ಳೋಕ್ಕಾಗ್ತಿಲ್ಲ. ಆದರೆ ನನ್ನ ಫ್ರೆಂಡಾಗಿ ಖಂಡಿತ ಸುಮ್ಮನೆ ಇರಬಾರ್ದು, ಆರಾಧನಾ ಅವರು ಖುಷಿಯಾಗಿರಬೇಕು, ಆರಾಮಾಗಿರಬೇಕು, ಅದಕ್ಕೆ ನಾನು ಏನಾದರೂ ಮಾಡಲೇಬೇಕು. ಈ ಮಹೇಶ್ ಸರ್ ದಾರಿಲೇ ಹೋಗಿ ನಾನು ಅವ್ರನ್ನ ದಾರಿ ಕರ್ಕೊಂಡು ಬರಬೇಕು, ಆರಾಧನಾ ಮತ್ತು ರೇವತಿ ಆಂಟಿಗೆ ಇವರಿಂದ ಯಾವುದೇ ತೊಂದರೆ ಆಗದೇ ಇರೋ ರೀತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾನೆ ಸುಶಾಂತ್. ಈ ಕಡೆ ಪಾಪ ಅವಳು ಕೆಲಸ ಮಾಡ್ಕೊಂಡು ಬಂದಿದ್ದಾಳೆ, ಸುಸ್ತಾಗಿರುತ್ತೆ ಅಂದಾಗ ನಾನೇನು ಅವಳನ್ನ ಕೆಲಸ ಮಾಡು ಅಂತಿಲ್ವಲ್ಲ ಅಂದಾಗ ಅಂತ ಹೇಳ್ತಿದ್ದಾರೆ ಮಹೇಶ್. ಆಲ್ರೆಡಿ ಬಟ್ಟೆ ಬರೆಗಳನ್ನೆಲ್ಲ ಬಿಸಾಡಿದ್ದಾರೆ, ಅದು ನೋಡಿದ್ಯಾ ಮನೇನ ಯಾವ ಹಂದ್ರ ಮಾಡಿಟ್ಟಿದ್ದಾರೆ ಅಂತ, ಇದೆಲ್ಲ ಬೇಕು ಅಂತ ಮಾಡ್ತಿರೋದು ಆರಾಧನಾ, ಅದಕ್ಕೆ ಹೇಳಿದ್ದು ಯಾವ ಕರ್ಮ ನಿನಗೆ ಅಂತ, ಹೋಗು ಅಂತ ಅಂದಾಗ ಅಮ್ಮ ನೀನು ಸುಮ್ಮನಿರು, ಇದನ್ನೆಲ್ಲ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ನಂತರ ಕಾಫಿ ಮಾಡಿಕೊಡು ಅಂತ ಬರ್ತಾರೆ. ಈ ಕಡೆ ಸಿರಿ ನನಗೂ ಬೇಕು ಅಂತಾಳೆ. ಕಾಫಿ ಮಾಡ್ಕೊಡೋಕೆ ಹೋದರೆ ಮತ್ತೆ ಬಂದು ಮಹೇಶ್ ಅವರು ನೀರನ್ನು ಕೆಳಗಡೆ ಚೆಲ್ಲಿಬಿಡ್ತಾರೆ. ಏನಿದು ಬೇಕು ಬೇಕು ಅಂತ ಯಾಕೆ ರೀತಿ ಮಾಡಿ ಆ ಹುಡುಗಿಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ ರೇವತಿಯವ್ರು ಕೇಳ್ತಿದ್ರೆ ನಾನೆಲ್ಲಿ ಮಾಡಿದೆ, ನಾನೇನಾದರೂ ಕೇಳಿದ್ನ? ನಾನು ಏನೂ ಕೇಳಲೇ ಇಲ್ಲಪ್ಪ, ಅವಳೇ ಮನೆಗೆ ಬಂದಳು, ಅವಳೇ ಕೆಲಸ ಮಾಡ್ತೀನಿ ಅಂದ್ಲು, ಎಲ್ಲ ಅವಳೇ ಮಾಡ್ತಿರೋದು, ನಾನೇನು ಮಾಡಿದ್ದೀನಿ, ನಾನು ಏನೂ ಕೂಡ ಮಾಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಆರಾಧನಾ ಅಮ್ಮ ಸುಮ್ಮನಿರು ಅಂತ ಹೇಳಿ ಅವಳೇ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮಾಡ್ತಿದ್ದಾಳೆ. ಈ ಕಡೆ ಸುಶಾಂತ್ ಮಹೇಶ್ ಅವ್ರನ್ನ ಕರೆದು ಡ್ರಿಂಕ್ಸ್ ತೊಗೊಂಡು ಬಂದು ಟೆರೆಸ್ ಮೇಲೆ ಕೂರಿಸ್ಕೊಂಡು ಚೆನ್ನಾಗಿ ಡ್ರಿಂಕ್ಸ್ ಕುಡಿಸ್ತಿದ್ದಾರೆ. ಈ ಕಡೆ ಅವ್ರ ಬ್ರೈನ್ನ ಮ್ಯಾನಿಪುಲೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ನೀವು ಈ ರೀತಿ ಆರಾಧನಾಗೆ ತೊಂದರೆ ಕೊಡ್ತಿದ್ರ ಅಲ್ವಾ? ಆರಾಧನಾಗೆ ಅವ್ರ ಅಮ್ಮ ಅಂದರೆ ಜೀವ. ನೀವು ಎಷ್ಟು ಅವ್ರ ಅಮ್ಮನ ಚೆನ್ನಾಗಿ ನೋಡ್ಕೋತಿರೋ ಅಷ್ಟು ಮಟ್ಟಿಗೆ ಆರಾಧನಾ ನಿಮ್ಮನ್ನು ನೋಡ್ಕೋತಾರೆ. ಆರಾಧನಾ ತುಂಬ ಚೆನ್ನಾಗಿ ದುಡಿತಿದ್ದಾರೆ. ಅವ್ರ ದುಡಿಮೆ ದುಡ್ಡು ನಿಮ್ಮ ಜೋಬಿಗೆ ಬಂದು ಸೇರಬೇಕು ಅಂದರೆ ನೀವು ಅವ್ರ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ನೀವು ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ಆರಾಧನಾ ದುಡಿಮೆ ಎಲ್ಲ ನಿಮ್ಮ ಜೇಬಿಗೆ ಬಂದು ಸೇರುತ್ತೆ ಅಂತ ಹೇಳ್ತಿದ್ದಾರೆ. ಹೌದಲ್ವ ರಾಜ್, ನೀನು ಹೇಳೋದು ಸರಿಯಾಗೇ ಇದೆ. ಹೌದು ರಾಜಲಕ್ಷ್ಮಿ, ನೀನು ಹೇಳೋದು ಸರಿಯಾಗಿದೆ. ನನಗೆ ಇಷ್ಟು ದಿನ ತಲೆನೇ ಓಡಲಿಲ್ವಲ್ಲ. ಹೌದು, ನನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಡಷ್ಟು ನನಗೆ ದುಡ್ಡು ಸಿಗುತ್ತೆ ಅಂತ ಡಿಸೈಡ್ ಮಾಡ್ತಾರೆ. ಈ ಕಡೆ ಮಹೇಶ್ ಅವರು ಕೂತ್ಕೊಂಡು ಮನೆ ಒಳಗಡೆ ಬಂದರೆ ಈ ಕಡೆ ಆರಾಧನಾ ಏನಿದು, ಅವರಿಂದ ಈಗಲೇ ಎಷ್ಟು ತೊಂದರೆ ಆಗ್ತದೆ, ಈ ರೀತಿ ಎಲ್ಲ ಅಭ್ಯಾಸ ಮಾಡಿ ಈ ರೀತಿ ಎಲ್ಲ ಕುಡಿಸ್ತಿದಾರಲ್ಲ, ಇದು ಎಷ್ಟು ಸತಿ ರಾಜ್ ಅಂತ ಕೇಳ್ತಿದ್ರೆ, ಅಯ್ಯೋ, ನಾನು ಏನೇ ಮಾಡಿದರೂ ಕೂಡ ನಿಮ್ಮ ಒಳ್ಳೇದಕ್ಕೋಸ್ಕರ ಮಾಡ್ತಿದ್ದೀನಿ. ನೋಡಿ, ಅವ್ರು ನಿಮ್ಮಮ್ಮನ್ನ ಹೇಗೆ ಚೆನ್ನಾಗಿ ನೋಡ್ಕೋತಾರೆ ಅಂತ. ನಿಮ್ಮಮ್ಮನ ಚೆನ್ನಾಗಿ ನೋಡ್ಕೋಬೇಕು, ನಿಮಗೆ ತೊಂದರೆ ಕೊಡಬಾರ್ದು ಅಂತಲೇ ನಾನು ಈ ರೀತಿ ಮಾಡಿರೋದು ಅಂತ ಹೇಳ್ತಾರೆ. ಫೈನಲಿ ಬೆಳಗ್ಗೆ ಆಗ್ತಿದ್ದಾಗೆ ಎಲ್ಲ ಕೂಡ ಟ್ವಿಸ್ಟ್ ಆಗಿಬಿಟ್ಟಿದೆ. ಮಹೇಶ್ ಅವರು ರೇವತಿ ಅವ್ರನ್ನ ಒಳ್ಳೆ ಪ್ರೀತಿ ಪಾತ್ರ ಗಂಡನ ಥರ ನೋಡ್ಕೋತಿದ್ದಾರೆ. ಇದರಿಂದಾಗಿ ಆರಾಧನೆಗೆ ತುಂಬ ಖುಷಿ ಆಗ್ತದೆ. ಸುಶಾಂತ್ ಹತ್ರ ಬಂದು ಏನು ಮಾಡಿದ್ರಿ ಅಂತ ಕೇಳ್ತಿದ್ದಾಳೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದೆ ವೆಯ್ಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.